Hi friends, good morning. ಇವತ್ತಿನ ವಿಡಿಯೋ ಬಂದು ನಿಮಗೆ ಮಾರ್ನಿಂಗ್ ರುಟೀನ್ ಮತ್ತು ಗ್ರಾಸರೀಸ್ ತಗೊಂಡಿದ್ದು. ನಾನು ನಾನು Amazon ಲ್ಲಿ ಸೇವ್ ಮಾಡಿ ರೀಸೆಂಟ್ ಡೇಸಲ್ಲಿ ಏನು ತಗೊಂಡೆ ಅದ್ರ ಬಗ್ಗೆ ಎಲ್ಲನೂ ಇವತ್ತಿನ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಮಕ್ಕಳಿಗೆ ಇವತ್ತು ರಾಗಿ ರೊಟ್ಟಿನೂ ಮತ್ತು ಕಡಲೆಕಾಯಿ ಕಡಲೆ ಬೀಜದ ಚಟ್ನಿ ಮಾಡಿ ಸ್ಕೂಲಿಗೆ ಕಳಿಸ್ತಾ ಇದ್ದೀನಿ. ಇದೇ ಫಸ್ಟ್ ಟೈಮ್ ಮಕ್ಕಳಿಗೆ ಸ್ಕೂಲಿಗೆ ಕಳಿಸ್ತಾ ಇರೋದು ರಾಗಿ ರೊಟ್ಟಿ ಅಂತ. ಸೊ ಮುದ್ದೆ ಮಾಡಿ ಕಳಿಸಿದ್ದೀನಿ. ಈ ಟೈಮ್ ಮಾತ್ರ ರಾಗಿ ರೊಟ್ಟಿ ಮಾಡೋಣ ಅಂತ ಯಾಕೋ ನನಗೆ ಅನ್ನಿಸ್ತಿತ್ತು, ಸರಿ ಅದಕ್ಕೆ ಮಾಡಿದೆ. ಮಧ್ಯದಲ್ಲಿ ಯಾಕೆ ಈ ಥರ ಹೋಲ್ಸ್ ಹಾಕಿದ್ದೀನಿ ಅಂತಂದರೆ ಚೆನ್ನಾಗಿ ಈವನ್ನಾಗಿ ಬೇಯ್ ಬೆಂದ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ. ಮತ್ತು ಈ ಪೇಪರ್ ಬಂದು ನಾನು Amazon ಲ್ಲೇ ಪರ್ಚೇಸ್ ಮಾಡಿದೆ. ಸೊ ನಮಗೆ ರೊಟ್ಟಿ ತಟ್ಟೋದಕ್ಕೆ ಮತ್ತು ಒಬ್ಬಟ್ಟು ಮಾಡೋದಕ್ಕೆ, ನಾವೇನಾದರೂ ಬಿಸ್ಕೆಟ್ಸು ಆ ಥರದ್ದೇನಾದರೂ ಬೇಕ್ ಮಾಡೋದಕ್ಕೆಲ್ಲನೂ ಇದು ಯೂಸ್ ಆಗುತ್ತೆ. ಸೊ ಇನ್ನು ಬ್ಯಾಕ್ ಟು ಬ್ಯಾಕ್ ಇನ್ನು ಸ್ಕೂಲಿಗೆ ನಾವು ಸ್ಕೂಲಿಗೆ ಮಕ್ಳಿಗೆ ಕಳಿಸೋವಾಗ ಏನಾದರೂ ರೊಟ್ಟಿ ಐಟಮು ಈ ರೀತಿ ಎಲ್ಲ ಅಕ್ಕಿ ರೊಟ್ಟಿ ಈ ಥರದ್ದು ಏನಾದರೂ ಕಳಿಸ್ತಾ ಇರ್ತೀವಲ್ಲ, ಸೊ ಹಾಗಾಗಿ ಇದು ಯೂಸ್ ಆಗುತ್ತೆ ಅಂತ. ನಾರ್ಮಲ್ ಕವರ್ಸ್ ಯೂಸ್ ಮಾಡಿದ್ರೆ ಹೆಂಚು ಮೇಲೆ ಹಾಕಿದ ತಕ್ಷಣವೇ ಮೆಲ್ಟ್ ಆಗುತ್ತೆ. ಸೊ ಅದು ಅಂಟ್ಕೊಳ್ಳುತ್ತೆ, ಫುಡ್ಗೂ ಅಂಟ್ಕೊಳ್ಳುತ್ತೆ, ಹೆಂಚ್ಗೂ ಅಂಟ್ಕೊಳ್ಳುತ್ತೆ ಅಂತ ಈ ಒಂದು ಪೇಪರನ್ನು ತಗೊಂಡೆ. ಬಟ್ ನನಗೇನು ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ತುಂಬ ತಿನ್ನಾಗಿದೆ ಮತ್ತು ಅಷ್ಟೊಂದು ನನಗೆ ಒಂಥರ ಅಂಟದೆ ಬರ್ತಾಯಿಲ್ಲ, ಅಂಟುತ್ತೆ ಇದರಲ್ಲೂ ಕೂಡ. ತುಂಬ ಹೊತ್ತು ಮಾಡ್ತಾ ಮಾಡ್ತಾ ಪೇಪರು ಕೂಡ ಮತ್ತು ಇನ್ನೊಂದು ಯೂಸ್ ಮಾಡೋ ಥರ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಬೇರೆ ಬ್ರ್ಯಾಂಡ್ದು ಏನಾದರೂ ನೆಕ್ಸ್ಟ್ ಟೈಮು ತೊಗೋಬೇಕು. ಬಟ್ ಎಕೋ ಫ್ರೆಂಡ್ ಫ್ರೆಂಡ್ಲಿ ಇದು, ಯಾವುದೇ ರೀತಿ ಕೆಮಿಕಲ್ಸ್ ಆ ರೀತಿ ಹಾಕಿಲ್ಲ, ಹಾಗಾಗಿ ಇದನ್ನೇ ಪರ್ಚೇಸ್ ಮಾಡಿದೆ. ರೊಟ್ಟಿ ನೋಡಿ ಎಷ್ಟು ತಿನ್ನಾಗಿ ಬಂದಿದೆ ಅಂತ. ಒಂದು ಐದಾರು ರೊಟ್ಟಿ ಹಾಕೋಷ್ಟು ಪೇಪರ್ ಬರುತ್ತೆ, ಮತ್ತು ಇನ್ನೊಂದು ಸತಿ ಪೇಪರ್ ಮತ್ತೆ ಕಟ್ ಮಾಡ್ಕೋಬೇಕು. ಸೊ ಚಟ್ನಿ ಬಂದು ಬರೀ ಕಡಲೆ ಬೀಜ, ಒಣಗಿದ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಚೆನ್ನಾಗಿ ಕರ್ಬೇವಿನ ಸೊಪ್ಪು ಮತ್ತು ಶುಂಠಿ ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಹಾಕಿ, ಪುದೀನ ಎಲ್ಲ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡಿ ರುಬ್ಬಿರೋದು. ಖಾರ ಲೈಟಾಗೇ ಇರುತ್ತೆ, ಜಾಸ್ತಿ ಖಾರ ಎಲ್ಲ ಏನೂ ಇಲ್ಲ. ಹಾಗೆ ಮಕ್ಕಳು ಸ್ಕೂಲಿಗೆ ಹೋಗ್ತಿದ್ದ ಹಾಗೆ ನಂದು ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಮನೆ ಕೂಡ ಕ್ಲೀನ್ ಮಾಡಿಕೊಂಡೆ. ಶುಕ್ರವಾರದ್ದು ಪೂಜೆ ಎಲ್ಲ ಮುಗಿಸಿ ಮತ್ತು ಗ್ರಾಸರೀಸ್ ಎಲ್ಲ ತುಂಬ ತೊಗೋಬೇಕಾಗಿತ್ತು. ಸೊ ಒಂದು ಟೆನ್ ಡೇಸ್ ಮೇಲೇ ಆಗಿತ್ತು. ಇದು ಬಂದು ನಾರ್ಮಲಾಗಿ ನಮ್ಮ ಮನೆ ಹತ್ರ ಇರುವಂಥ ಪ್ರಾವಿಷನ್ ಸ್ಟೋರಲ್ಲಿ ಏನೇನೆಲ್ಲ ಅವೈಲೇಬಲ್ ಆಗಿ ಸಿಗುತ್ತೆ ಕಡಿಮೆ ರೇಟ್ಗೆ ಅದನ್ನೆಲ್ಲನೂ ತೊಗೊಳ್ತೀನಿ. ಯಾವುದು ನನಗೆ ಅವೈಲೇಬಲ್ ಆಗಿ ಇಲ್ಲಿ ಇರೋದಿಲ್ಲ, ಸ್ವಲ್ಪ ಜಾಸ್ತಿ ರೇಟ್ ಅನಿಸುತ್ತೆ ಅನ್ನೋವಾಗ ಮಾತ್ರ Amazon ಲ್ಲಿ ನಾನು ಆರ್ಡ್ರ್ ಹಾಕೋದು. Amazon ಲ್ಲಿ ಆರಾಮಾಗಿ ನಾನು ಹಾಕೋದು ಆರ್ಡ್ರಸ್ ಏನಂತಂದರೆ ರೀಚ್ ಆಗದೆ ಇರೋದು, ನಮ್ಮ ಮನೆಗೆ ರೀಚ್ ಆಗದೆ ಇರುವಂಥ ವಿಷಯಗಳು, ಅಂದರೆ ಅಂಗಡಿಯಲ್ಲಿ ಸಿಗದೆ ಇರುವಂಥದ್ದು. ಮಿಸ್ಟರ್ ಗೋಲ್ಡ್ ಥಿಂಗ್ ಕಡಲೆಕಾಯಿ ಎಣ್ಣೆ ಅಂತೂ ಸಿಗೋದೇ ಇಲ್ಲ ಇಲ್ಲಿ. ಮತ್ತು ಕೆಲವೊಂದು ಐಟಮ್ಸ್ ಎಲ್ಲ ಇಲ್ಲಿ ಸಿಗಲ್ಲ. ಸೊ ಅವಾಗ ನಾನು ಏನು ಮಾಡ್ತೀನಿ ಅಂದರೆ ಆರ್ಡ್ರ್ ಹಾಕ್ತೀನಿ. ಮತ್ತು ಮೂರು ಕೆ ಜಿ ಪ್ಯಾಕ್, ಎಂಟು ಕೆ ಜಿ ಪ್ಯಾಕ್ದೆಲ್ಲನೂ ನಮಗೆ ನಿರ್ಮಾ ಪೌಡ್ರು ಬರುತ್ತಲ್ವ, ಟೈಡು, ಅದೆಲ್ಲ ಇಲ್ಲಿ ಅವೈಲೇಬಲ್ ಇರಲ್ಲ. ಎಲ್ಲನೂ ಒಂದು ಕೆ ಜಿ ಒಳಗೆ ಸಿಗುತ್ತೆ. ರೇಟ್ ಬಂದು ಎಮ್ ಆರ್ ಪಿ ಏನಿರುತ್ತೋ ಅದನ್ನೇ ಕೊಡ್ತಾರೆ. ಸೊ ನನಗೇನಂತಂದರೆ ಎಮ್ ಆರ್ ಪಿ ಇಲ್ಲಿ ಏನಿರುತ್ತೋ ಅಂಗಡಿಯಲ್ಲಿ ಅದೇ ಕೊಡ್ತಾರೆ, ಬಟ್ Amazon ಲ್ಲಿ ಆ ಥರ ಅಲ್ಲ, ಒಂದು ಸ್ವಲ್ಪ ರೇಟ್ ಕಡಿಮೆ ಸಿಗುತ್ತೆ, ಡಿಸ್ಕೌಂಟ್ ಸಿಗುತ್ತೆ. ಮತ್ತು ನಾನು I C I C ಐದು Amazon ದು ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡೋದ್ರಿಂದ ಸುಮಾರು ಡಿಸ್ಕೌಂಟ್ ಸಿಗ್ತವೆ. ಸೊ ಹಾಗಾಗಿ ಆರಾಮಾಗಿ ಇದು ಅದರಲ್ಲೇ ಆರ್ಡ್ರ್ ಹಾಕ್ಕೊಳ್ತೀನಿ. ತರಕಾರಿ, ಹಣ್ಣು ಇದೆಲ್ಲನೂ ನಮಗೆ ಅಂಗಡಿಯಲ್ಲೇ ಸಿಗೋದ್ರಿಂದ ನಾನು ಹೋಗಿ ವಾರಕ್ಕೊಂದ್ಸಲಿ ಎಷ್ಟು ಬೇಕೋ ತರಕಾರಿ, ಫ್ರೂಟ್ಸು ಎಲ್ಲನೂ ಬೈ ಮಾಡಿಬಿಡ್ತೀನಿ. ಮತ್ತು ಮನೆಯಲ್ಲಿ ಮನೆ ಹತ್ರನೂ ಬರ್ತಾ ಇರುತ್ತೆ, ಸೊ ಅದನ್ನು ಪರ್ಚೇಸ್ ಮಾಡ್ತೀನಿ. ಸೊ ಗ್ರಾಸರೀಸ್ ಅಂತ ಬಂದಾಗ ನಾನು ಈ ಸಲ ತೊಗೊಂಡಿದ್ದು ಇಡ್ಲಿ ಅಕ್ಕಿ ಮತ್ತು ನಾರ್ಮಲ್ ಸೋನಾ ಮಸೂರಿ ರೈಸು. ನಾನು ಸೋನಾ ಮಸೂರಿ ರೈಸ್ ಎಲ್ಲನೂ ಚೀಲ ಎಲ್ಲ ತಂದಿಟ್ಕೊಳ್ಳಲ್ಲ, ಯಾಕಂದರೆ ನನಗೆ ರೇಷನ್ ಅಕ್ಕಿನೂ ಯೂಸ್ ಮಾಡೋದ್ರಿಂದ ಹುಳ ಆಗಿಬಿಡತ್ತೆ. ಸೊ ಆಯಾ ಟೈಮ್ಗೆ ಫ್ರೆಶ್ ಆಗಿ ತೊಗೊಳ್ಳೋದಷ್ಟೇ. ಕರ್ಬೇವಿನ ಸೊಪ್ಪೆಲ್ಲ ಒಂದು ಸ್ವಲ್ಪ ಜಾಸ್ತಿನೇ ತೊಗೊಂಡೆ, ಸ್ವಲ್ಪ ಯಾಕಂದರೆ ನನಗೆ ಒಂದು ಸ್ವಲ್ಪ ಕೆ ಜಾಸ್ತಿ ನಾನು ಯೂಸ್ ಮಾಡೋದ್ರಿಂದ ಚಟ್ನಿಗೆ, ಒಗ್ಗರಣೆಗೆಲ್ಲ ಸ್ವಲ್ಪ ಜಾಸ್ತಿ ಜಾಸ್ತಿನೇ ಹಾಕ್ತೀನಿ. ಹಂಗಾಗಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಪುದೀನ, ಸೌತೆಕಾಯಿ ಮಕ್ಳಿಗೆಲ್ಲನೂ ಈಗ ಬ್ಯಾಕ್ ಟು ಬ್ಯಾಕ್ ನಾವು ಮಧ್ಯಾಹ್ನಕ್ಕೂ ಅಡುಗೆ ಮಾಡಬೇಕು, ಬೆಳಗ್ಗೆಗೂ ಟಿಫನ್ ಬೇಕು. ಹಾಗಾಗಿ ನಮಗೆ ಸ್ವಲ್ಪ ಐಟಮ್ಸ್ ಎಲ್ಲ ಬೇಕೇ ಬೇಕಲ್ವ. ಹಾಗಾಗಿ ಗೆಣಸು, ಇನ್ ಸೌತೆಕಾಯಿ, ಕ್ಯಾರೆಟ್ಸು ಎಲ್ಲನೂ ಹೆಚ್ಚೆಚ್ಚಿಗೆ ತೊಗೊಂಬಂದ್ಬಿಟ್ರೆ ಪದೇ ಪದೇ ಹೋಗೋ ಕೆಲಸ ಇಟ್ಕೊಳ್ಳಲ್ಲ ಅಂಗಡಿಗಳಿಗೆ. ಹತ್ತು ದಿವ್ಸಕ್ಕೆ ಒಂದ್ಸಲಿ ಹೋಗೋ ಥರ ಇಟ್ಕೊಳ್ತೀನಿ. ಮನೆ ಹತ್ರನೂ ತರಕಾರಿಗಳು, ಹಣ್ಣುಗಳು ಬರ್ತಾ ಇರುತ್ತೆ. ಏನು ಬೇಕೋ ಅದು ಸೀಸನಲ್ ಫ್ರೂಟ್ಸ್ ಆಗಿ, ವೆಜಿಟೇಬಲ್ಸ್ ಆಗಿ ಬೈ ಮಾಡೋದಷ್ಟೇ. ಈ ಸಲ ಒಂದು ಸ್ವಲ್ಪ ಬಾಡಿಗೆ ಮೆಣಸಿನ್ಕಾಯಿ ಮತ್ತು ಅವಲಕ್ಕಿ, ಇಡ್ಲಿ ರೈಸು ಇವೆಲ್ಲನೂ ಒಂದು ಸ್ವಲ್ಪ ಎಲ್ಲನೂ ಒಂದು ಸ್ವಲ್ಪ ಜಾಸ್ತಿ ಜಾಸ್ತಿನೇ ತಂದಿಟ್ಕೊಂಡೆ. ಯಾಕಂದರೆ ಪದೇ ಪದೇ ಖಾಲಿ ಆಯಿತು ಅಂತ ಹೋಗೋದು ತೊಗೊಂಬರೋದು ಇಷ್ಟ ಆಗಲ್ಲ ನನಗೆ. ಸೊ Amazon ಲ್ಲಿ ನಾನು ಹಾಕುವಂಥದ್ದು ಟಾಟಾ ಸಾಲ್ಟ್ ಮೇಯ್ನಾಗಿ ಹಾಕ್ಕೊಳ್ತೀನಿ. ಯಾಕಂದರೆ ಇಲ್ಲಿ ಟಾಟಾ ಸಾಲ್ಟು ಅಷ್ಟೊಂದೆಲ್ಲ ಸಿಗಲ್ಲ, ಬೇರೆ ಬೇರೆ ಸಿಗತ್ತೆ. ನನಗೆ ಲೋಕಲ್ ಬ್ರ್ಯಾಂಡ್ಸಲ್ಲಿ ನಂಬಿಕೆನೇ ಇಲ್ಲ, ಯಾಕಂದರೆ ಕಲ್ಲು ಮಣ್ಣು ಕಸ ಎಲ್ಲನೂ ಇರುತ್ತೆ ಉಪ್ಪಲ್ಲಿ. ಹಾಗಾಗಿ ಟಾಟಾ ಆಶೀರ್ವಾದ್ ಎರಡೂ ಅಷ್ಟೇ, ಸಾಲ್ಟು ಪೌಡರ್ ಆಗಿನೂ ಮತ್ತು ಸ್ಟಾ ಕ್ರಿಸ್ಟಲ್ ಆಗಿನೂ ನಾನು ಅದರಲ್ಲೇ ಆರ್ಡ್ರ್ ಹಾಕ್ಕೊಳ್ತೀನಿ. ಸುಮಾರು ಪಾತ್ರೆ ತೊಳೆಯೋದು, ಡಿಶ್ ವಾಷರ್ ಜೆಲ್ಲು, ಇಂಥ ಐಟಮ್ಸು ಮತ್ತು ಕೆಲವೊಂದು ಡಿ ಮಾರ್ಟಿಗೆ ಹೋಗಿ ತೊಗೊಂಡ್ರು ಕೂಡ ನಮ್ಗೆ ಅಷ್ಟೊಂದು ಡಿಸ್ಕೌಂಟ್ ಆಗಲ್ಲ. ಅಷ್ಟು ಡಿಸ್ಕೌಂಟ್ ನನಗೆ Amazon ಲ್ಲಿ ಆಗುತ್ತೆ. ಮನೆ ಹತ್ರನೇ ತಂದು ಕೊಟ್ಬಿಡ್ತಾರೆ, ಅದೊಂದು ನೆಮ್ಮದಿ. ಸೊ ನಾವು ಹೋಗಿ ಪರ್ಚೇಸ್ ಮಾಡ್ಕೊಂಬರ್ಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ಫ್ರೀ ಡೆಲಿವರಿ, Amazon ಪ್ರೈಮ್ ನಾವು ಕಸ್ಟಮರ್ ಆಗಿದ್ದೀವಿ ಅಂತಂದರೆ ನಮಗೆ ಪ್ರೈಮಲ್ಲಿ ಕೂಡ ಮೂವೀಸ್ ನೋಡ್ಕೋಬೋದು ಮನೆಯಲ್ಲಿ ಟಿ ವಿ ಕನೆಕ್ಟ್ ಮಾಡಿಕೊಂಡು. ಮತ್ತು ನೆಕ್ಸ್ಟು ನಮಗೆ ಫ್ರೀ ಡೆಲಿವರಿ ಇರುತ್ತೆ, ಒನ್ ಡೇ ಡೆಲಿವರೀಸ್ ಇರುತ್ತೆ. ಇದೆಲ್ಲನೂ ನಮಗೊಂದು ಒಳ್ಳೆ ಆಫರ್ ಇರುತ್ತಲ್ಲ, ಸೊ ಹಂಗಾಗಿ ನಾನು ಅದರಲ್ಲೇ ಆರ್ಡ್ರ್ ಹಾಕ್ಕೊಂಬಿಡ್ತೀನಿ. ಕೆಲವೊಂದು ಸಣ್ಣ ಪುಟ್ಟದಕ್ಕೆಲ್ಲನೂ ಆರ್ಡ್ರ್ ಮಾಡೋಕ್ಕೆ ಹೋಗಲ್ಲ. ಹಾಗೆಯೇ ನನಗೆ ಸ್ವಲ್ಪ ಸ್ಟಿಕ್ಕರ್ಸ್ ಎಲ್ಲನೂ ಪರ್ಚೇಸ್ ಮಾಡಿಕೊಂಡೆ. ಇದನ್ನೆಲ್ಲ ನಾನೇನು ಅಂದರೆ ಊರೊಳಗಡೆ ನಮ್ಮೂರೊಳಗಡೆ ಹೋಗ್ತಿದ್ದ ಹಾಗೇ ಅಂಗಡಿಗಳಿರ್ತವೆ. ಸೊ ಹಂಗಾಗಿ ಇದಕ್ಕೆಲ್ಲ ಸಿಟಿಗೆ ಹೋಗಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ. ಸಿಂಪಲ್ಲಾಗಿ ನಾನು ಈ ಥರ ಬೊಟ್ಟುಗಳನ್ನೆಲ್ಲ ಇಲ್ಲೇ ಫ್ಯಾನ್ಸಿ ಸ್ಟೋರಲ್ಲೇ ಬಂದು ಬೈ ಮಾಡ್ಕೊಳ್ತೀನಿ. ಈ ಬೊಟ್ಟೆಲ್ಲ ನಂಗೆ ತುಂಬಾ ಇಷ್ಟ. ಸೊ ಹಂಗಾಗಿ ಚಿಕ್ಕ ವಯಸ್ಸಿಂದ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ, ಅಂದರೆ ಕಲರ್ಸ್ ಕಲರ್ಸ್ ಬೊಟ್ಟುಗಳು. ಸೊ ಹಂಗಾಗಿ ಅದನ್ನು ತೊಗೊಂಡೆ. ಹಾಗೆ ಮಗನಿಗೆ ಬರ್ತ್ಡೇ ಬರ್ತಾ ಇರೋದ್ರಿಂದ ಅವನಿಗೂ ಕೂಡ ಬಟ್ಟೆಗಳೊಂದು ಸ್ವಲ್ಪ ಪರ್ಚೇಸ್ ಮಾಡಬೇಕಾಗಿತ್ತು. ಹಂಗಾಗಿ ಅವನಿಗೂ ಕೂಡ ಬಟ್ಟೆಗಳು, ಶರ್ಟ್ಸ್, ಪ್ಯಾಂಟ್ಸ್, ಕಾರ್ಗೋ ಪ್ಯಾಂಟ್ಸ್ ತೊಗೊಂಡೆ ಈ ಸಲ. ನಾರ್ಮಲ್ ಫಾರ್ಮಲ್ ಬೇಡ ಅಂತ ಹೇಳಿ ಕಾರ್ಗೋ ತೊಗೊಂಡೆ. ಯಾಕಂದರೆ ಕಾರ್ಗೋ ಮ್ಯಾಚ್ ಆಗುತ್ತೆ ಟೀ ಶರ್ಟ್ಗೆ, ನಾರ್ಮಲ್ ಶರ್ಟ್ಸ್ಗೆ, ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಕಾರ್ಗೋ. ಮತ್ತು ನೋಡೋದಕ್ಕೂ ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ. ನಾವು ನಾರ್ಮಲ್ ತೊಗೊಂಡ್ರೆ ಒಂಥರ ಏನೋ ನಾರ್ಮಲ್ ಡೀಸೆಂಟಾಗಿರುತ್ತೆ. ಬಟ್ ಇದನ್ನು ತಗೊಳ್ಳೋವಾಗ ಜಿಪ್ಸು ಅವ್ರಿಗೆ ನೋಡೋದಕ್ಕೂ ಲುಕ್ಕಾಗಿ ಕಾಣುತ್ತೆ. ಶರ್ಟ್ಸ್ ಬಂದು ಒಂದು ಮೂರು ಶರ್ಟ್ಸ್ ಬೈ ಮಾಡಿಬಿಟ್ಟೆ, ಎರಡು ಪ್ಯಾಂಟ್ಗೆ ಮ್ಯಾಚ್ ಆಗೋ ಥರ. ಸೊ ಆಲ್ಮೋಸ್ಟು ಲೈಟ್ ಗ್ರೀನ್ಗೆ ನಮಗೆ ವೈಟ್ ಮ್ಯಾಚ್ ಆಗುತ್ತೆ, ಮತ್ತು ಬ್ರೌನ್ ಮ್ಯಾಚ್ ಆಗುತ್ತೆ, ಕ್ರೀಮ್ ಮ್ಯಾಚ್ ಆಗುತ್ತೆ. ಸೊ ಎಲ್ಲ ಮ್ಯಾಚಿಂಗ್ ನೋಡಿ ಎಲ್ಲ ಸರ್ಚ್ ಮಾಡಿ ತೊಗೊಂಡಿದ್ದು ನಾನು. ಸೊ ಆಲ್ಮೋಸ್ಟ್ ಬಂದು ಯಾವ ಕಲರ್ಗೆ ಯಾವುದು ಬೆಸ್ಟ್ ಆಗುತ್ತೆ ಅಂತ ನೋಡಿ ನೋಡಿ ತೊಗೊಂಡ್ಬಿಡ್ತೀನಿ. ಇದು ಚಿಕ್ಕವನಿಗೆ ತೊಗೊಂಡೆ ಡಿಜಿಟಲ್ ಪ್ರಿಂಟ್ದು. ಇವನಿಗೂ ಅಷ್ಟೇ ಬ್ರೌನ್ ಕಲರ್ ನಾರ್ಮಲ್ ಪ್ಯಾಂಟು ಮತ್ತು ಒಂದು ಶರ್ಟ್ ತೊಗೊಂಡೆ. ಹಾಗೆ ಅಂಡರ್ವೇರ್, ಬನಿಯನ್, ಜಿಮ್ ಬನಿಯನ್ ಈ ರೀತಿ. ಸೊ ಮಕ್ಳಿಗೆ ಏನದು ಅವ್ರಿಗೆ ಆಪ್ಟಾಗಿ ಸೆಟ್ ಆಗುತ್ತೋ ಅಂಥದ್ದು ತೊಗೊಂಡ್ಬಿಡ್ತೀನಿ. ಸೊ ಎಲ್ಲ ತೊಗೊಂಡಿದ್ದಾಯಿತು. ಮನೆಗೆ ಬಂದು ಒಂದು ಸ್ ಅಂದರೆ ನಾನೇ ಹೋಗಿ ಪರ್ಚೇಸ್ ಮಾಡಿದೆ, ಮಗನ ಕರ್ಕೊಂಡು ಹೋಗಲಿಲ್ಲ. ಅವನಿಗೆ ಏನು ಅಡ್ಜಸ್ಟ್ ಆಗುತ್ತೆ ಡ್ರೆಸ್ಸು ಅದನ್ನು ಎತ್ಕೊಂಡು ಹೋಗ್ಬಿಟ್ಟು ಅದ್ರಕ್ಕೆ ಸೈಜ್ ನೋಡಿ ಅದಕ್ಕಿಂತ ಒಂದು ಸೈಜ್ ಜಾಸ್ತಿ ತೊಗೋತೀನಿ. ಯಾಕಂದರೆ ಆ ಬಟ್ಟೆಗಳೆಲ್ಲ ತೊಗೊಂಡು almost three months four months ಆಗಿಬಿಟ್ಟಿರುತ್ತೆ. So ಅವ್ರು ಬೆಳೆದಿರ್ತಾರಲ್ಲ, ಹಂಗಾಗಿ ತರ್ಟಿ ಫೋರ್ ಇದ್ದರೆ ನೆಕ್ಸ್ಟು ತರ್ಟಿ ಸಿಕ್ಸ್ ಆ ರೀತಿ ಸೈಜ್ಗಳು ನೋಡಿ ತೊಗೊಳ್ಳೋದು. ಸೊ ಈ ಥರ ತೊಗೊಳ್ಳೋವಾಗ ನಮ್ಮ ಮಕ್ಳಿಗೆ ಅದು ಹಾಕ್ತಾ ಹಾಕ್ತಾ ಅವ್ರಿಗೆ ಅದು ಕರೆಕ್ಟಾಗಿ ಫಿಟ್ಟಾಗಿರುತ್ತೆ. ಸೊ ಯಾವತ್ತೂ ಅಷ್ಟೇ ಸೈಜ್ ಒಂದು ಸ್ವಲ್ಪ ಜಾಸ್ತಿನೇ ತೊಗೊಳ್ಳಿ ಮಕ್ಳಿಗೆ, ಕರೆಕ್ಟಾಗೂ ತೊಗೊಳಕ್ಕೆ ಹೋಗಬೇಡಿ. ಒಂದು ಸ್ವಲ್ಪ ಸೈಜ್ ಜಾಸ್ತಿ ತೊಗೊಂಡ್ರೆ, ಒಂದು ಸೈಜ್ ಆದರೂ ಜಾಸ್ತಿ ತೊಗೊಂಡ್ರೆ ಬೆಳೆಯೋ ಮಕ್ಕಳಿಗೆ ಸ್ಕೂಲ್ಗೆ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಸ್ಕೂಲ್ಗೆ ಹೋಗಿ ಬರ್ತಾ ಇರ್ತಾರೆ, ಮತ್ತು ಯಾವುದಾದ್ರೂ ಒಂದು ಫಂಕ್ಷನ್ ಅಂದರೂ ಯೂಸ್ ಆಗುತ್ತೆ. ನಾವೇನಾದರೂ ಕರೆಕ್ಟಾಗಿ ತೊಗೊಂಬಿಟ್ರೆ ಯಾವುದಾದ್ರೂ ಒಂದು ಫಂಕ್ಷನ್ ಅಂತ ಬರುತ್ತೆ, ಕಲರ್ ಡ್ರೆಸ್ ಅಂತ ಹೇಳ್ತಾರೆ ಸ್ಕೂಲ್ಗೆ, ಆವಾಗ ಅದು ಹಾಕುವಾಗ ಮಕ್ಕಳಿಗೆ ಖಂಡಿತವಾಗ್ಲೂ ಅದು ಆಗಲ್ಲ. ಹಾಗಾಗಿ ಸೊ ಅಕ್ಕಿ ಇಡ್ಲಿಗೆ ನೆನೆಸ್ತಾ ಇದ್ದೀನಿ. ಹಾಗೇ ನೆನಪಾಯಿತು ಮಾಡೋಣ ಅಂತ ಸಡನ್ನಾಗಿ ನೆನೆಸ್ತೀನಿ. ಯಾಕಂದರೆ ನಾವೇನಾದರೂ ಮರ್ತ್ವಿ ಅಂದರೆ ನೆನಪೇ ಆಗಲ್ಲ, ಸಂಜೆ ಆಗೋಗುತ್ತೆ, ನೆನೆಸಿದ್ರೆ ಮತ್ತೆ ರುಬ್ಬೋದಕ್ಕಾಗಲ್ಲ. ಸೊ ನಾನು ಎರಡು ಪಾವಷ್ಟು ಹಸೆ ಅಕ್ಕಿ ಅಂದರೆ ರೇಷನ್ ಅಕ್ಕಿ ಹಾಕ್ಕೊಂಡೆ, ಕ್ಲೀನ್ ಮಾಡಿಕೊಂಡು ಅದಕ್ಕೆ ಈಗ ಒಂದು ಪಾವಷ್ಟು ಇಡ್ಲಿ ರೈಸು, ಇಡ್ಲಿ ರೈಸ್ ಅಂತಲೇ ಬರುತ್ತೆ, ಕುಚ್ಚಲಕ್ಕಿ ಅಂತಲೂ ಬರುತ್ತೆ. ಸೊ ನಾವು ಇಡ್ಲಿ ರೈಸ್ ಅಂತಲೇ ಕೇಳಬೇಕು. ಸೊ ಆವಾಗ ಅದು ಅವ್ರು ಕೊಡ್ತಾರೆ, ಚೆನ್ನಾಗಿರುತ್ತೆ. ಇಡ್ಲಿ ರೈಸ್ ಮಿಕ್ಸ್ ಮಾಡಿ ಹಾಕಿದ್ರೆ ವೈಟಾಗಿರುತ್ತೆ ಇಡ್ಲಿ, ಚೆನ್ನಾಗಿ ಸಾಫ್ಟಾಗಿ ಸ್ಪಾಂಜಿಯಾಗಿ ಬರುತ್ತೆ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ Amazon ನನಗೆ ಸಿಕ್ಕಿದಂತಹ ಕ್ಯಾಶ್ ಬ್ಯಾಕ್ ಎಷ್ಟು, ಒಂದೂವರೆ ವರ್ಷದಲ್ಲಿ ನನಗೆ ಎಷ್ಟು ಕ್ಯಾಶ್ ಬ್ಯಾಕ್ ಬಂತು, ಮತ್ತು ನಾನು ಅದರಲ್ಲಿ ಏನು ತೊಗೊಂಡೆ, ಆಲ್ಮೋಸ್ಟ್ ಫ್ರೀಯಾಗಿ ತೊಗೊಂಡಂಗೆ ಲೆಕ್ಕ ಬಂತು. ಸೊ ಅದರಲ್ಲಿ ಏನು ತೊಗೊಂಡೆ, ಮನೆಗೆ ಯೂಸ್ಫುಲ್ ಆಗಿರುವಂಥ ವಿಷಯ ಒಂದು ಪರ್ಚೇಸ್ ಮಾಡಿದೆ, ಅದು ನಾನು ನಿಮಗೆ ಶೇರ್ ಮಾಡ್ತೀನಿ, ಯೂಸ್ಫುಲ್ ಆದಂಥ ವೀಡಿಯೋ ಅದು ನಿಮಗೆ. ಹಾಗೆಯೇ ಎಷ್ಟು ಚಿಕ್ಕಣ ಮಾಡಿ ಅದರಲ್ಲಿ ನಾನು ಪರ್ಚೇಸ್ ಮಾಡಿರೋದ್ರಿಂದ ನನಗೆ ಎಷ್ಟು ಚೆನ್ನಾಗಿರೋ ಗಿಫ್ಟ್ ಸಿಕ್ತು ಅನ್ನೋದ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಯಾವ ಥರ Amazon ಕ್ರೆಡಿಟ್ ಕಾರ್ಡ್ ನನಗೆ ಬಂತು ಅನ್ನೋದ್ರ ಬಗ್ಗೆನೂ ಹೇಳ್ತೀನಿ. ಸೊ ನಾವು ಏಳು ಏಳು ಪಟ್ಟು ನಾವು ಅಕ್ಕಿ ಹಾಕಿದ್ರೆ ಒಂದು ಪಟ್ಟಷ್ಟು ಉದ್ದಿನಬೇಳೆ ಹಾಕಬೇಕು ಅಂತಾರೆ. ಅಂದರೆ ಏಳು ಕಪ್ ಅಕ್ಕಿಗೆ ಒಂದು ಕಪ್ಪಷ್ಟು ಉದ್ದಿನಬೇಳೆ ಸೇರಿಸ್ಬೇಕು. ನಾನಿಲ್ಲಿ ಬಂದು ಒಂದು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಒಂದು ವಿಡಿಯೋ ಯಾವುದೋ ನೋಡಿದೆ ಯೂಟ್ಯೂಬ್ ಚಾನಲಲ್ಲಿ, ಸಬ್ಬಕ್ಕಿ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಇಡ್ಲಿ ಅಂತ ಹೇಳಿದರು. ಸರಿ ಒನ್ಸ್ ಟ್ರೈ ಮಾಡೋಣ ಅಂತ ಹೇಳಿ ನೆನೆಸ್ತಾ ಇದ್ದೀನಿ. ನಾನು ಬಂದು ಐವತ್ತೈವತ್ತು ಗ್ರಾಮಷ್ಟು ಎರಡು ನೂರು ಗ್ರಾಮಷ್ಟು ಸಬ್ಬಕ್ಕಿ ನೆನೆಸ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಅವಲಕ್ಕಿ ಮತ್ತು ಮೆಂತ್ಯ, ಸೊ ಇಡ್ಲಿ ರೈಸು, ಸೊ ಇಷ್ಟನ್ನು ನೆನೆಸಿ ನಾನು ಇಡ್ಲಿ ಮಾಡಬೇಕು ಅಂತ ನೆನೆಸ್ಕೊಳ್ತಾ ಇದ್ದೀನಿ. ಮೊದಲೆಲ್ಲನೂ ಅವಲಕ್ಕಿ ಎಲ್ಲ ಹಾಕ್ತಿರ್ಲಿಲ್ಲ, ಅಕ್ಕಿ ಹಾಕ್ತಿದ್ದೆ, ಸಬ್ಬಕ್ಕಿ ಯೂಸ್ ಮಾಡ್ತಿರ್ಲಿಲ್ಲ, ಇಡ್ಲಿ ರೈಸ್ ಕೂಡ ಯೂಸ್ ಮಾಡ್ತಿರ್ಲಿಲ್ಲ. ಈ ಸಲ ಎರಡು ಮೂರು ಐಟಮ್ ಎಕ್ಸ್ಟ್ರಾ ಹಾಕಿ ಇಡ್ಲಿ ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ನೋಡೋಣ ಹೇಗೆ ಬರುತ್ತೆ ಈ ಸತಿ. ಎಲ್ಲನೂ ಒಂದು ಎಕ್ಸ್ಪಿರಿಮೆಂಟ್ ಅಲ್ವಾ, ಸೊ ಹಾಗಾಗಿ ಎಲ್ಲನೂ ನೆನೆಸಿಟ್ಟೆ ಫುಲ್ಲಾಗೆ. ಫಸ್ಟು ಒಂದು ಎರಡು ಮೂರು ಸಲ ಬಂದು ನಾರ್ಮಲ್ ವಾಟ್ರಲ್ಲಿ ವಾಶ್ ಮಾಡ್ಕೊಳ್ಳಿ, ಚೆನ್ನಾಗಿ ಇಸ್ಕಿ ತೊಳೆದು ವಾಶ್ ಮಾಡಿಬಿಟ್ಟು ಆಮೇಲೆ ನಾರ್ಮಲ್ ವಾಟ್ರು ಏನು ನಾವು ಅಡುಗೆಗೆ ಯೂಸ್ ಮಾಡ್ತೀವಿ ಆ ನೀರನ್ನು ಹಾಕಿ ನೆನೆಸ್ಕೋಬೇಕು. ಯಾಕಂದರೆ ನಾವು ನೆನೆಸಿರೋ ನೀರಲ್ಲೇ ರುಬ್ಬಬೇಕಲ್ವ, ಹಾಗಾಗಿ ನ್ಯೂಟ್ರಿಯೆಂಟ್ಸ್ ನಮ್ಗೆ ಇನ್ನೂ ಚೆನ್ನಾಗಿ ಸೇರುತ್ತೆ. ನಾವು ನಾರ್ಮಲ್ ವಾಟ್ರಲ್ಲಿ ವಾಶ್ ಮಾಡಿ ಅದರಲ್ಲೇ ನೆನೆಸಿ ಮತ್ತು ಅದರಲ್ಲಿ ನೀರೆಲ್ಲ ಚೆಲ್ಲಿ ನಾವು ರುಬ್ಬೋವಾಗ ನಮಗೆ ನ್ಯೂಟ್ರಿಯೆಂಟ್ಸ್ ಹಾಳಾಗುತ್ತೆ. ಸೊ ಹಾಗಾಗಿ ನೆನೆಸೋವಾಗ ಒಳ್ಳೆ ನೀರೇ ಹಾಕಿ ನೆನೆಸಿ. ನಾನು ನೆನೆಸ್ತಾ ಇರೋದ್ರಿಂದ ಕುಡಿಯೋ ನೀರನ್ನೇ ಹಾಕಿ ನೆನೆಸ್ತಾ ಇದ್ದೀನಿ. ರುಬ್ಬೋದಕ್ಕೆ ನಮ್ಗೆ ಈಸಿಯಾಗಿರುತ್ತೆ, ಯಾವುದೇ ರೀತಿ ಮುಜುಗರ ಇರಲ್ಲ ರುಬ್ಬೋದಕ್ಕೆ ನೀರು ಹಾಕೋವಾಗ. ಸೊ ಇದೇ ನೆಂದಿರೋ ನೀರನ್ನೇ ನಾವು ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು. ಚೆನ್ನಾಗಿ ನೆನೆಸೋದಕ್ಕೆ ಒಂದು ಹೆಂಗೂ ಒಂದು ನಾಲ್ಕೈದು ಅವರ್ ನೆನಿಬೇಕು. ಕುಚ್ಚಲಕ್ಕಿ ಬಂದು ಸ್ವಲ್ಪ ಗಟ್ಟಿ, ಸಾರಿ ಇಡ್ಲಿ ರೈಸು ಸ್ವಲ್ಪ ಗಟ್ಟಿ. ನೀವೇನಾದರೂ ಕುಚ್ಚಲಕ್ಕಿ ಯೂಸ್ ಮಾಡ್ತೀನಿ ಅಂದರೂ ಕೂಡ ಸ್ವಲ್ಪ ಚೆನ್ನಾಗಿ ನೆನೆಸ್ಬೇಕು, ಆವಾಗಲೇ ನಮ್ಗೆ ಇಡ್ಲಿನೋ ದೋಸೆನೋ ಚೆನ್ನಾಗಿ ಬರೋದು. ಸೊ ಅದಕ್ಕೆ ಎಲ್ಲನೂ ಚೆನ್ನಾಗಿ ವಾಶ್ ಮಾಡಿ ನೆನೆಸಿ ತಟ್ಟೆ ಎಲ್ಲ ಮುಚ್ಚಿಬಿಡ್ತಾ ಇದ್ದೀನಿ. ಯಾಕಂದರೆ ಮಧ್ಯಾಹ್ನನೇ ನೆನೆಸೋದ್ರಿಂದ ಸಂಜೆಗೆ ಪಕ್ಕ ರೆಡಿ ಇರುತ್ತೆ ಇದು, ಆರಾಮಾಗಿ ಬಂದು ನಾವು ರುಬ್ಕೋಬೋದು. ಸೊ ತಟ್ಟೆ ಮುಚ್ಚೋದ್ರಿಂದ ಒಂದು ಸ್ವಲ್ಪ ಏನೂ ಬೀಳದೆ, ಧೂಳು ಏನೂ ಬೀಳದೆ ನಾವು ಪ್ರಿವೆಂಟ್ ಮಾಡ್ಕೋಬೋದು. ಹಾಗೆಯೇ ಓಪನ್ ಸ್ಪೇಸಲ್ಲೇ ಬಿಟ್ಬಿಟ್ರೆ ಏನಾದರೂ ಬಿಟ್ಬಿಡತ್ತೆ, ಏನಾದರೂ ಬಿದ್ದರೆ ಅದೊಂಥರ ಬೇಜಾರು. ಹಾಗೆ Amazon ಲ್ಲಿ ಕೂಡ ಕೆಲವೊಂದು ಗ್ರಾಸರೀಸ್ ಆರ್ಡ್ರ್ ಮಾಡಿದ್ದೆ. ಸೊ ಅದನ್ನೀಗ ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ಸುಮಾರು ವಿಷಯ ಇಲ್ಲಿ ಸಿಗಲ್ಲ, ಯಾಕಂದರೆ ಸಿಟಿ ಆದರೆ ಸಿಗತ್ತೆ. ಇಲ್ಲಿ ನಾವು ಹಳ್ಳಿಯಲ್ಲಿರೋದ್ರಿಂದ ಕೆಲವೊಂದು ಐಟಮ್ಸ್ ಎಲ್ಲ ನಾವು Amazon ನೇ ಅವಲಂಬಿಸ್ಬೇಕಾಗತ್ತೆ. ಹಾಗೆ ಬ್ರೌನ್ ಶುಗರು ಮತ್ತು ಎಣ್ಣೆ, ಒಂದೊಂದು ಲೀಟ್ರದ್ದು ನನಗೆ ಎಣ್ಣೆ ಬೇಕಾಗಿತ್ತು ದೀಪಕ್ಕೆ ಮತ್ತು ಮನೆಗೆ ಡೀಪ್ ಫ್ರೈ ಮಾಡೋದಕ್ಕೆ. ಹಾಗೆ ಒಂದು ಅರ್ಧ ಕೆ ಜಿಯಷ್ಟು ಕೋಲ್ಗೇಟ್ ಕೂಡ ಆರ್ಡ್ರ್ ಮಾಡ್ಕೊಂಡಿದ್ದೆ. ಹಾಗೆ ಐದು ಕೆ ಜಿಯಷ್ಟು ಗೋಧಿ ಹಿಟ್ಟು, ನೆಕ್ಸ್ಟು ಸೇಮಿಯಾ ಒಂದು ಎಂಟುನೂರು ಗ್ರಾಮಷ್ಟು ತರಿಸ್ಕೊಂಡೆ, ಮಕ್ಕಳಿಗೆ ಪಾಯಸ ಅಂಥವೇನಾದರೂ ಮಾಡ್ಕೊಳ್ಳೋದಕ್ಕಾಗುತ್ತೆ ಅಂತ. ಮತ್ತು ಓಟ್ಸು, ಸೊ ಓಟ್ಸ್ ನನಗೆ ಮಕ್ಕಳಿಗೆ ಏನಾದರೂ ಒಂಚೂರು ತಿನ್ನಬೇಕು ಅನಿಸ್ದಾಗ ಮಾಡಿ ಮಾಡ್ಕೊಳ್ತಾ ಇರ್ತೀನಿ. ಸೊ ಹೆವಿ ಅನ್ನಿಸ್ದಾಗ ಊಟ, ನೈಟ್ ಟೈಮಲ್ಲಿ ಏನಾದರೂ ಹೆವಿಯಾಗಿ ಬೇಡ ಅನಿಸ್ದಾಗ ಓಟ್ಸ್ ಆ ಥರ ತಗೊಳ್ಳೋದಕ್ಕೋಸ್ಕರ. ಹೆವಿ ಡಯೆಟ್ ಆ ಥರ ಎಲ್ಲ ಏನಿಲ್ಲ, ಎಲ್ಲಾದರೂ ಹೋಗಿ ಬರ್ತೀವಿ, ಸಾಕಾಗಿರುತ್ತೆ, ಏನಾದರೂ ಮಾಡೋಕ್ಕೆ ಇಷ್ಟ ಆಗಲ್ಲ ಅಡುಗೆ, ಇಲ್ಲಾಂದರೆ ಜಾಸ್ತಿ ನಾನ್ ವೆಜ್ ತಿಂದಿರ್ತೀವಿ, ಸಾಕಪ್ಪ ನೈಟ್ ಏನು ಊಟ ಬೇಡ ಅನ್ನೋ ಟೈಮ್ಗೆ ಓಟ್ಸ್ ಜಸ್ಟ್ ಸೋಕ್ ಮಾಡಿ ಸ್ವಲ್ಪ ಕುಕ್ ಮಾಡಿಬಿಟ್ಟು ಹಾಲು ಜೊತೆಗೆ ಒಂಚೂರು ತಗೊಂಡಾಗ ಮಧ್ಯೆ ಮಧ್ಯೆ ಏನು ತಿನ್ನಬೇಕು ಅಂತ ಅನಿಸಲ್ಲ ನೈಟಲ್ಲಿ. ಸೊ ಅದರ ಒಂದು ಪರ್ಪಸ್ಗೋಸ್ಕರ ತರಿಸ್ಕೊಂಡೆ ಅಷ್ಟೇ. ಹಾಗೆ ಕೋಲ್ಗೇಟ್ ಇದು ಅರ್ಧ ಕೆ ಜಿ ಇದೆ, ಎರಡು ಇರುತ್ತೆ ಅದರಲ್ಲಿ. ಮತ್ತು ಟಾಟಾ ಸಾಲ್ಟ್ ನಾನು ಹೇಳಿದ್ನಲ್ಲ, ಕ್ರಿಸ್ಟಲ್ ಮತ್ತು ಪೌಡರ್ ಎಲ್ಲನೂ, ಎಣ್ಣೆ, ಸೊ ಎಲ್ಲ. ಮತ್ತು ಒಂದು ಲೀಟ್ರು ನಂದಿನಿ ತುಪ್ಪ ಕೂಡ ಆರ್ಡ್ರ್ ಮಾಡ್ಕೊಂಡಿದ್ದೆ. ಸೊ ನಂದಿನಿ ತುಪ್ಪ ಬಂದು ಎಮ್ ಆರ್ ಪಿ ಏನಿರುತ್ತೋ ಅದೇ ಬರುತ್ತೆ, ಡೆಲಿವರಿ ಚಾರ್ಜ್ ಏನು ಬೀಳಲ್ಲ. ಸೊ ಹಂಗಾಗಿ ಅಲ್ಲಿ ಅದರಲ್ಲೇ ತರಿಸ್ಕೊಂಡೆ. ನಾನು ಹೇಳಿದ್ನಲ್ಲ ನಿಮಗೆ ರೋಲ್ ಪೇಪರ್ ತರಿಸ್ಕೊಂಡೆ ಅಂತ, ಅದು ಈ ಬ್ರ್ಯಾಂಡ್ದೇನೆ. ಬಟ್ ಓಕೆ ಓಕೆ ಅನ್ನೋ ಥರ ಇದೆ ಇದು. ನೆಕ್ಸ್ಟ್ ಟೈಮ್ ಒಳ್ಳೇದು ನೋಡಿ, ಬ್ರ್ಯಾಂಡ್ ನೋಡಿ ತೊಗೋಬೇಕು. ತುಂಬ ರೇಟಿಂಗ್ಸ್ ಇದಕ್ಕೇ ಇತ್ತು, ಹಂಗಾಗಿ ಇದೇನೇ ತೊಗೊಂಡೆ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಏನಿಸ್ತು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗ್ಲೂ ನಾನು ಏನು ತೊಗೊಂಡೆ Amazon ಲ್ಲಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. Take care, bye.